ರಾತ್ರಿ ಜೆಸಿಬಿ ಯಂತ್ರಗಳಿಂದ ಅಕ್ರಮ ಪೆಟ್ಟಿಗೆ ಅಂಗಡಿಗಳನ್ನಿಡಲು ಸಿದ್ಧತೆ ಮಾಡಿಕೊಳ್ತಿದ್ರು ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ಮುಖ್ಯ ರಸ್ತೆಗೆ ಹೊಂದಿಕೊಂಡ ಜ್ಞಾನದೇಗುಲ. ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ವ್ಯಾಸಂಗ ಮಾಡುವ ಸರ್ಕಾರಿ HPPC ಕಾಲೇಜ್ ಕಾಂಪೌಂಡ್ ಗೋಡೆಗೆ ಹೊಂದಿಕೊಂಡು ಪೆಟ್ಟಿಗೆ ಅಂಗಡಿಗಳನ್ನ ಇಟ್ಟು ಎಗ್ ರೈಸ್, ಅಕ್ರಮ ಮದ್ಯ ಮಾರಾಟ, ಎಗ್ ಬುರ್ಜಿ, ಚಿಕನ್ ಕಬಾಬ್, ಬಿರಿಯಾನಿ ಹೋಟೆಲ್ ಮಾರಾಟ ಮಾಡುತ್ತಿದ್ದು ರಾತ್ರಿ ವೇಳೆ ಕುಡಿದು ಮದ್ಯದ ಬಾಟಲ್ಗಳನ್ನ ಕಾಲೇಜ್ ಕಾಂಪೌಂಡ್ ಬಳಿಯೇ ಬಿಟ್ಟು ಹೋಗುತ್ತಾರೆ ಎಂದು ಹಳೆಯ ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಈ ಬಗ್ಗೆ ಪ್ರಾಚಾರ್ಯ ಮಂಜುನಾಥ್ ಇವರನ್ನ ಜನಧ್ವನಿ ಸಂಪರ್ಕಿಸಿದಾಗ ಕಾಲೇಜು ಮುಂಭಾಗದಲ್ಲಿ ಯಾವುದೇ ಪೆಟ್ಟಿಗೆ ಅಂಗಡಿಗಳನ್ನ ಇಡಲು ಅವಕಾಶ ಮಾಡುವುದಿಲ್ಲ. ಈಗಾಗಲೇ ನಗರಸಭೆ, ಡಿವೈಎಸ್ಪಿ, ಜಿಲ್ಲಾಧಿಕಾರಿಗಳಿಗೆ ಲಿಖಿತವಾಗಿ ದೂರು ನೀಡಲಾಗಿರುವುದು, ಕಾಲೇಜ್ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಲಾಗುವುದು ಎಂದು, ಒಂದು ವೇಳೆ ಅಕ್ರಮ ಪೆಟ್ಟಿಗೆ ಅಂಗಡಿಗಳು ಇಟ್ಟಿದ್ದು ಕಂಡುಬಂದರೆ ಅಂತವರ ಮೇಲೆ ಕಾನೂನು ಕ್ರಮ ಜರುಗಿಸಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಮಾಹಿತಿ ಹಂಚಿಕೊಂಡಿದ್ದಾರೆ.